ಇಲ್ಲ, ಅಣ್ಣ ಮಾತಾಡ್ತಾರೆ ಬಸವಣ್ಣ MLA
ಯಾರಣ್ಣ? ಅಲ್ಲಿ ಕೊಡಿ, ಮೇಡಮಿಗೆ ಕೊಡ್ರಿ.
ಮೇಡಮ್ ತಗೊಳ್ರಿ.
ಅಲ್ಲ, ಏನು ಗಾಡಿ ಮೈ ಮೇಲೆ ಹೊಡೀರಿ ಅಂತೀರಲ್ಲ, ಯಾಕೆ?
ಹೇಳ್ರಿ, ಫೋನ್ ಇಸ್ಕೊಂಡಿದ್ದೀನಲ್ಲ ಹೇಳಿ. ಏನು ಮಾಡ್ತಾ ಇದೀವಿ ನಾವು? ರೈಡಿಗೆ ಬಂದಿದ್ದೀವಿ.
ಹೌದಾ? ನಿಮ್ಗೆ ತಾಕತ್ತಿದ್ರೆ ಅಲ್ಲ ಅಲ್ಲ ಅಲ್ಲೇ ಹೇಳ್ತೀನಿ, ಹೇಳ್ತೀನಿ.
ಹಾಂ ಹಾಂ,
ಹೇಳ್ರಿ.
ಹೇಳಿ ಹೇಳಿ ಹೇಳಿ.
ನಿಮ್ಗೆ ತಾಕತ್ತಿದ್ರೆ ಅಲ್ಲೇ ನೀವು.
ಬಸವಣ್ಣ ಮಾತಾಡ್ತಿರೋದು ಮೇಡಮ್, ಬಸವಣ್ಣ. ಅಲ್ಲ, ಅವ್ರ ಫೋನ್ ಮಾಡ್ಬೇಕಂತಣ್ಣ.
ಹೌದಾ?
ಅಣ್ಣ ಇಲ್ಲೇ ಮಾತಾಡೋಣ, ಹಂಗೆ ಮಾತಾಡೋಣ ಅತ್ಲಾಗೆ. ಲೌಡ್ ಸ್ಪೀಕರ್ ಹಾಕಿದ್ದೀನಿ ಅಣ್ಣ, ಮಾತಾಡೋಣ ಹಂಗೆ ಇದಾರೆ ಮೇಡಮ್.
ಬರ್ಕಲ್ಲ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪ್ರತಿಯೊಬ್ಬರು ಗಮನಿಸಲೇಬೇಕಾಗಿರುವಂಥ ವಿಡಿಯೋ ಇದು. ಅದರಲ್ಲೂ ಕೂಡ ಯುವ ಜನತೆಯಂತೂ ನೋಡಲೇಬೇಕಾಗಿರುವಂಥ ವಿಚಾರ ಇದು. ಬಂಧುಗಳೇ, ಈ ಸ್ಟೋರಿಯನ್ನ ನೋಡಿದ ತಕ್ಷಣ ನಿಮ್ಗೆ ಅನ್ಸೋದಕ್ಕೆ ಶುರುವಾಗುತ್ತೆ, ಎಂಥ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೇವೆ, ಅಥವಾ ಎಂಥ ಕೆಟ್ಟ ವ್ಯವಸ್ಥೆ ಇದು ನಮ್ಮಲ್ಲಿ. ಪ್ರಭಾವಿಗಳು ಅನ್ಸ್ಕೊಂಡಂಥವ್ರು, ದುಡ್ಡಿದ್ದಂಥವ್ರು, ಅಧಿಕಾರ ಇದ್ದಂಥವ್ರು ಹೇಗೆ ಬೇಕಾದ್ರೂ ಮೆರೆದಾಡೋದಕ್ಕೆ ನಮ್ಮ ಈ ವ್ಯವಸ್ಥೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಜನಸಾಮಾನ್ಯರಿಗೆ ಇಲ್ಲಿ ನ್ಯಾಯ ಅನ್ನೋದು ಮರೀಚಿಕೆ ಅನ್ನೋದು ನಿಮಗೆ ಬಹಳ ಸ್ಪಷ್ಟವಾಗಿ ಈ ಸ್ಟೋರಿಯ ಮೂಲಕ ಅರ್ಥ ಆಗ್ತಾ ಹೋಗುತ್ತೆ. ಈ ಮಾತನ್ನ ಹೇಳೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಒಂದೆರಡು ದಿನಗಳ ಕಾಲ ಇಡೀ ರಾಜ್ಯಾದ್ಯಂತ ಸುದ್ದಿಯಾದಂತ ಸದ್ದು ಮಾಡಿದಂತ ವಿಚಾರ ಅಂದ್ರೆ, ಭದ್ರಾವತಿಯ ಕಾಂಗ್ರೆಸ್ ಶಾಸಕ ಆಗಿರುವಂತ BK sangamesh ಪುತ್ರ basavesh ಪುಡಿ ರೌಡಿಯ ರೀತಿಯಲ್ಲಿ ವರ್ತನೆಯನ್ನ ತೋರಿದ್ದ. ಓರ್ವ ಮಹಿಳಾ ಅಧಿಕಾರಿಗೆ ಅತ್ಯಂತ ಅವಾಚ್ಯವಾಗಿ, ಅತ್ಯಂತ ಕೆಟ್ಟದಾಗಿ ಆತ ನಿಂದಿಸಿದ್ದ. ಎಷ್ಟು ಕೆಟ್ಟದಾಗಿ ಬೈಯೋದಿಕ್ಕೆ ಸಾಧ್ಯವೋ ಅಷ್ಟು ಕೆಟ್ಟದಾಗಿ ಆತ ಬೈದಿದ್ದ. ಇದು ಒಂದಾದ್ರೆ, ಮತ್ತೊಂದು ಕಡೆಯಿಂದ ಅಕ್ರಮ ಮರಳು ದಂಧೆಕೋರರಿಗೆ ಆತ ಬೆಂಬಲವನ್ನ ಸೂಚಿಸಿದ್ದ, ಅಥವಾ ಅಕ್ರಮ ಮರಳು ದಂಧೆಗೆ ಆತ ಸಂಪೂರ್ಣವಾಗಿ ಸಾಥನ್ನ ಕೊಟ್ಟಿದ್ದ. ಓರ್ವ ಮಹಿಳಾ ಅಧಿಕಾರಿಯ ಮೇಲೆ ಗಾಡಿಯನ್ನ ಹತ್ತಿಸೋದಿಕ್ಕೆ ಆತ ಸೂಚನೆಯನ್ನ ಕೊಟ್ಟಿದ್ದ. ಆಯ್ತಾ, ಇಷ್ಟು ಘಟನೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋ ಎಲ್ಲವೂ ಕೂಡ ವೈರಲ್ ಆಯ್ತು. ಅದಾದ ಬಳಿಕ ನಾನಾ ರೀತಿಯಾದಂಥ ಬೆಳವಣಿಗೆ ಆಯ್ತು, ಪ್ರತಿಭಟನೆ ಆಯ್ತು, ಆಕ್ರೋಶ ವ್ಯಕ್ತವಾಯ್ತು, ಮಾಧ್ಯಮಗಳಲ್ಲಿ ನಾವೆಲ್ಲರೂ ಕೂಡ ಬಾಯಿ ಬಡ್ಕೊಂಡ್ವಿ. ಇದ್ರಿಂದ ಏನಾದ್ರೂ ಪ್ರಯೋಜನ ಆಯ್ತಾ? ಏನಾದ್ರೂ ಫಲಿತಾಂಶ ಹೊರಹೊಮ್ತಾ? ಇಲ್ವೇ ಇಲ್ಲ. ಅಂತಹ ಕೆಟ್ಟ ವ್ಯವಸ್ಥೆಯಲ್ಲಿ, ಅಂತಹದ್ದೊಂದು ಸಮಾಜದಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೇವೆ. ನಮ್ಮೆಲ್ಲರಿಗೂ ಕೂಡ ನಾಚಿಕೆ ಆಗಬೇಕು, ಎಂಥ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೇವೆ ಅಂತ. ಯಾಕೆ ವ್ಯವಸ್ಥೆ ಹೀಗಾಯ್ತು, ಸಮಾಜ ಯಾಕೆ ಹೀಗಿದೆ ಅಂದ್ರೆ ಅದೆಲ್ಲದಕ್ಕೂ ಕೂಡ ನಾವೇ ಕಾರಣ. ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಾಯ್ಸ್ ರೈಸ್ ಮಾಡೋದಿಲ್ಲ, ಆಕ್ರೋಶವನ್ನು ವ್ಯಕ್ತಪಡಿಸೋದಿಲ್ಲ, ಯಾವ ವಿಚಾರವನ್ನು ಕೂಡ ಪ್ರಶ್ನೆ ಮಾಡೋದಿಲ್ಲ, ಎಲ್ಲದಕ್ಕೂ ಕೂಡ ತಲೆ ಬಾಕೊಂಡು ಹೋಗ್ತೀವಿ, ಎಲ್ಲದಕ್ಕೂ ಕೂಡ ನಾವು ಅಡ್ಜಸ್ಟ್ ಮಾಡ್ಕೊಂಡು ಜೀವನವನ್ನ ಸಾಗಿಸ್ತೀವಿ. ಯಾರ ವಿರುದ್ಧವೂ ಕೂಡ ನಮ್ಮ ಆಕ್ರೋಶ ಇರೋದೇ ಇಲ್ಲ. ಈ ಕಾರಣಕ್ಕಾಗಿ ನಮ್ಮ ವ್ಯವಸ್ಥೆ ಹೀಗಾಗಿ ಬಿಟ್ಟಿದೆ. ಇಲ್ಲಿ ಪ್ರಭಾವಿಗಳಿಗೊಂದು ನ್ಯಾಯ, ಜನಸಾಮಾನ್ಯರಿಗೊಂದು ನ್ಯಾಯ ಎನ್ನುವ ರೀತಿಯಲ್ಲಿದೆ. ಇಲ್ಲಿ ಪ್ರಭಾವಿಗಳು ಹೇಗೆ ಬೇಕಾದ್ರೂ ಬಚಾವಾಗಬಹುದು, ಜನಸಾಮಾನ್ಯರಿಗೆ ನ್ಯಾಯ ಅನ್ನೋದು ಮರೀಚಿಕೆ ಎನ್ನುವ ಹಂತದವರೆಗೆ ಬಂದ್ಬಿಟ್ಟಿದೆ. ನಾವೆಲ್ಲರೂ ಕೂಡ ದಿನವೇಳಗಾದ್ರೆ ಏನ್ ಮಾಡ್ತಾ ಇದ್ದೀವಿ? ಅದೇ ಸೋಷಿಯಲ್ ಮೀಡಿಯಾದಲ್ಲಿ, ಅದೇ ವಾಟ್ಸಪ್, ಇನ್ನೊಂದು ಮಗದೊಂದರಲ್ಲಿ Congress, BJP, JDS, Modi, Siddaramaiah ಮತ್ತೊಬ್ರು ಇನ್ನೊಬ್ರು ಅಂತ ಹೇಳಿ ಕಿತ್ತಾಡ್ತಿದ್ದೀವಿ, ಜಗಳ ಆಡ್ತಾ ಇದ್ದೀವಿ, ಜಾತಿ ಧರ್ಮ ಅಂತ ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಮಾತಾಡ್ತಾ ಇದ್ದೀವಿ. ಏನಾಗ್ಬಿಟ್ಟಿದ್ದೇವೆ? ಇದೇ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಕಳೆದು ಹೋಗಿಬಿಟ್ಟಿದ್ದೇವೆ. ಇದೇ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಮುಳುಗಿ ಹೋಗಿಬಿಟ್ಟಿದ್ದೇವೆ. ಸಮಾಜದಲ್ಲಿ ಆಗ್ತಿರುವಂತಹ ಅನ್ಯಾಯ, ಸಮಾಜದಲ್ಲಿ ಆಗ್ತಿರುವಂತಹ ದಬ್ಬಾಳಿಕೆ, ಇದ್ಯಾವುದನ್ನೂ ಕೂಡ ನಾವು ಪ್ರಶ್ನೆ ಮಾಡ್ತಾ ಇಲ್ಲ. ನನಗೆ ಮೊದಲು ಅನ್ಸಿದ್ದು ಈ ಸಮಾಜ ಹೇಗಿದೆ ಅಥವಾ ವ್ಯವಸ್ಥೆ ಹೇಗಿದೆ ಅಂದಿದ್ದು ಈ ಧರ್ಮಸ್ಥಳ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಅದರ ಆಳಕ್ಕಿಳಿದಾಗ, ಅಲ್ಲಿಗೆ ಹೋದಾಗ ಅಥವಾ ಅದಾದ ಬಳಿಕ ಒಂದಷ್ಟು ಬೆಳವಣಿಗೆ ಆದಾಗ ಅನ್ಸೋದಕ್ಕೆ ಶುರುವಾಗಿದೆ, ಎಂತಹ ಕೆಟ್ಟ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೇವೆ. ಪ್ರಭಾವಿಗಳು ಹೇಗೆ ಬೇಕಾದ್ರೂ ಇಲ್ಲಿ ಬಚಾವಾಗಬಹುದು, ಜನಸಾಮಾನ್ಯರಿಗೆ ನ್ಯಾಯ ಅನ್ನೋದು ಇಲ್ವೇ ಇಲ್ಲ ಅನ್ನೋದು ಆ ಪ್ರಕರಣ ನೋಡಿದಾಗ ಅರ್ಥ ಆಗಿತ್ತು. ಇದೀಗ ಈ ಪ್ರಕರಣದಲ್ಲೂ ಕೂಡ ಒಂದು ರೀತಿಯಲ್ಲಿ ಅದೇ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇಷ್ಟೆಲ್ಲ ಮಾತನ್ನು ಹೇಳೋದಕ್ಕೆ ಕಾರಣ ಏನು, ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಕೇಳಿ. ಬಂಧುಗಳ, ಘಟನೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಶಿವಮೊಗ್ಗ ಭದ್ರಾವತಿಗೆ ಸಮೀಪ ಇರುವಂತಹ ಹೊಳೆಹೊನ್ನೂರಿನ ಸೀಗೆಬಾಗಿ ಎನ್ನುವಂತಲ್ಲಿ ನಡೆದಂತ ಇನ್ಸಿಡೆಂಟ್ ಅದು. ಅಲ್ಲಿ ಅಕ್ರಮವಾಗಿ ಮರಳು ದಂಧೆಯನ್ನು ನಡೆಸ್ತಾ ಇದ್ರು. ಅಲ್ಲಿ ಅಂತಲ್ಲ, ಸಾಕಷ್ಟು ಕಡೆಗಳಲ್ಲಿ ಈ ಅಕ್ರಮ ಮರಳು ದಂಧೆ ನಡೀತಾ ಇದೆ. ಈ ಅಕ್ರಮ ಮರಳು ದಂಧೆಗೆ ಸಾಥನ್ನ ಕೊಡುವಂತವ್ರು ಯಾರು? ಸ್ಥಳೀಯ ಜನಪ್ರತಿನಿಧಿಗಳು, ಸ್ಥಳೀಯ ಪೊಲೀಸ್ ಇಲಾಖೆ, ಸ್ಥಳೀಯ ಅಧಿಕಾರಿಗಳು, ಇವರೆಲ್ಲರೂ ಕೂಡ ಸಾಥನ್ನ ಕೊಡ್ತಾರೆ. ಅವರಿಗೆ ಮಾಮೂಲಿ ಹೋಗುತ್ತೆ. ಈ ಕಾರಣಕ್ಕಾಗಿ ಯಾರು ಕೂಡ ಮಾತಾಡೋದಿಲ್ಲ. ಹೀಗೇ ನೀವೆಲ್ಲರೂ ಕೂಡ ಕಣ್ಮುಚ್ಕೊಂಡು ಕುತ್ಕೊಳ್ಳಿ, ಮಾಮೂಲಿ ತಗೊಂಡು ಮುಂದೊಂದು ದಿನ ಪ್ರತಿ ನದಿಯ ಒಡಲು ಬರಿದಾಗಿ ಎಂತಹ ಪರಿಸ್ಥಿತಿಗೆ ಬಂದು ಬಿಡ್ತೀವಿ ಅಂದ್ರೆ ಮುಂದಿನ ಜನರೇಷನ್ ನಮ್ಮೆಲ್ಲರಿಗೂ ಕೂಡ ಹಿಡಿಶಾಪ ಹಾಕೋದಿಕ್ಕೆ ಶುರು ಮಾಡ್ಕೊಂಡು ಬಿಡುತ್ತೆ. ಎಂತೆಂಥವ್ರು ಇದ್ರಪ್ಪ ನಮ್ಮ ಹಿಂದಿನವರು, ಅವ್ರು ಎಂಥ ಪರಿಸ್ಥಿತಿಯನ್ನು ನಮ್ಮೆಲ್ಲರಿಗೂ ಕೂಡ ತಂದಿಟ್ಟಿದ್ದಾರೆ ಅಂತ. ಅಂಥದ್ದೊಂದು ವ್ಯವಸ್ಥೆಯ ಪರಿಸ್ಥಿತಿಗೆ ನಾವೆಲ್ಲರೂ ಕೂಡ ಬಂದಿದ್ದೇವೆ ಬಿಡಿ. ಓಕೆ, ಅದೇ ಅಕ್ರಮ ಮರಳು ದಂಧೆಗೆ ಸಂಬಂಧಪಟ್ಟ ಹಾಗೆ ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಯಾಗಿರುವಂತ ಜ್ಯೋತಿ ಅವರಿಗೆ ಕಾಲು ಬರುತ್ತೆ, ನೋಡಿ ಈ ರೀತಿಯಾಗಿ ದಂಧೆ ನಡೀತಾ ಇದೆ ಅಂತ. ಪಾಪ ದಿಟ್ಟತನದ ಆ ಹೆಣ್ಣು ಮಗಳು ಮಧ್ಯರಾತ್ರಿ 12 ಗಂಟೆ ಅನ್ನೋದನ್ನು ಕೂಡ ಲೆಕ್ಕಿಸದೆ ಸ್ಪಾಟ್ಗೆ ಹೋಗ್ತಾರೆ ಒಂದಷ್ಟು ಸಿಬ್ಬಂದಿಯನ್ನ ಕರ್ಕೊಂಡು. ಸ್ಪಾಟ್ಗೆ ಹೋದಂತ ಸಂದರ್ಭದಲ್ಲಿ ಅಕ್ರಮ ಮರಳು ದಂಧೆ ನಡೆಸ್ತಾ ಇದ್ನಲ್ಲ, ಅವನಿಗೆ ಯಾವ ಭಯವೂ ಕೂಡ ಇರಲಿಲ್ಲ. ರಾಜಾರೋಷವಾಗಿ ಪುಡಿರೌಡಿಯ ರೀತಿಯಲ್ಲಿ ಆತನು ಕೂಡ ಎದೆ ಕೊಟ್ಕೊಂಡು ಬರ್ತಾನೆ. ಅದಾದ ಬಳಿಕ ನೋಡಿ ಮೇಡಮ್, ನಮ್ಮ ಅಣ್ಣ ಫೋನ್ ಮಾಡಿದಾನೆ ಮಾತಾಡಿ ಎನ್ನುವ ರೀತಿಯಲ್ಲಿ ಆತ ಹೇಳ್ತಾನೆ. ಯಾರು ಅಣ್ಣ? ಭದ್ರಾವತಿಯ ಕಾಂಗ್ರೆಸ್ ಶಾಸಕ ಆಗಿರುವಂತ BK sangamesh ಪುತ್ರ basavesh. ಆತ ಆ ಮಹಿಳಾ ಅಧಿಕಾರಿಗಳಿಗೆ ಎಷ್ಟು ಅವಾಚ್ಯವಾಗಿ ನಿಂದಿಸೋಕೆ ಸಾಧ್ಯವೋ, ಎಷ್ಟು ಕೆಟ್ಟದಾಗಿ ಬೈಯೋದಿಕ್ಕೆ ಸಾಧ್ಯವೋ ಎಲ್ಲವನ್ನೂ ಕೂಡ ಆತ ಮಾಡಿಬಿಡ್ತಾನೆ. ಆ ಮಹಿಳಾ ಅಧಿಕಾರಿ ಪಾಪ ಅಸಹಾಯಕರಾಗಿ ನಿಂತ್ಕೊಂಡು ಬಿಡ್ತಾರೆ. ಕೊನೆಗೆ ಮುಂದುವರೆದು ಗಾಡಿ ಹತ್ಸಿ ಎನ್ನುವ ರೀತಿಯಲ್ಲೂ ಕೂಡ ಸೂಚನೆಯನ್ನ ಕೊಟ್ಟು ಬಿಡ್ತಾನೆ ಆತ. ಪಾಪ ಮಹಿಳಾ ಅಧಿಕಾರಿ ಏನು ಮಾಡುವಂತ ಸ್ಥಿತಿಯಲ್ಲಿ ಇರಲಿಲ್ಲ. DYSP ಕಾಲ್ ಮಾಡ್ತಾರೆ, ಸ್ಥಳೀಯ ಪೊಲೀಸರು ಕಾಲ್ ಮಾಡ್ತಾರೆ, ಯಾರೂ ಕೂಡ ರಕ್ಷಣೆಗೆ ಬರಲಿಲ್ಲ. ಕೊನೆಗೆ ಹೆಲ್ಪ್ಲೆಸ್ ಎನ್ನುವ ರೀತಿಯಲ್ಲಿ ಆ ಮಹಿಳಾ ಅಧಿಕಾರಿ ಅಲ್ಲಿಂದ ಹೊರಗಡೆ ಬರ್ತಾರೆ ಅಥವಾ ಅಲ್ಲಿಂದ ವಾಪಸ್ ಬರ್ತಾರೆ. ವಿಡಿಯೋವನ್ನ ಮಾಡ್ಕೊಂಡಿದ್ರು, ವಿಡಿಯೋ ವೈರಲ್ ಆಯ್ತು. KRS ಪಕ್ಷದ ರವಿ ಕೃಷ್ಣಾರೆಡ್ಡಿ ಅವರು ಮೊದಲಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಶೇರ್ ಮಾಡ್ಕೊಂಡಿದ್ರು. ಅದಾದ ಬಳಿಕ ವಿಡಿಯೋ ಸಂಚಲನವನ್ನ ಸೃಷ್ಟಿ ಮಾಡ್ತು, ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಆಗಿಬಿಡ್ತು. ಒಂದು ಖಾಸಗಿ ಮಾಧ್ಯಮ ಮಾತ್ರ ಆ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದು ಗಟ್ಟಿ ನಿಲುವನ್ನ ತಾಳ್ತು, ಗಟ್ಟಿಯಾಗಿ ಅವರು ಪ್ರಶ್ನೆಯನ್ನ ಮಾಡಿದ್ರು. ಬೇರೆ ಬೇರೆ ಮಾಧ್ಯಮಗಳಲ್ಲಿ ಸಣ್ಣ ಪುಟ್ಟದಾಗಿ ಸುದ್ದಿ ಎಲ್ಲವೂ ಕೂಡ ಹೋಯ್ತು. ಹೆಚ್ಚಿನ ಆಕ್ರೋಶ ಅಂತದ್ದು ಯಾವುದು ಕೂಡ ವ್ಯಕ್ತವಾಗಲಿಲ್ಲ.
ಇದೆಲ್ಲ ಆದ್ಮೇಲೆ ಬಿಜೆಪಿ ನಾಯಕರು ಪ್ರತಿಭಟನೆಯನ್ನು ಆರಂಭಿಸಿದ್ರು. ಮೊದಲಿಗೆ ಇದೇ basavesh ಅಪ್ಪ ಆಗಿರುವಂತ BK sangameshಗೆ ಮಾಧ್ಯಮದವರು ಹೋಗಿ ಪ್ರಶ್ನೆ ಮಾಡಿದಾಗ ಅವ್ರು ಹೇಳ್ತಾರೆ, ಇಲ್ಲ ರೀ ನನ್ನ ಮಗ ಅಲ್ವೇ ಅಲ್ಲ, ನನ್ನ ಮಗ ಹೇಳಿದಾನೆ, ನನ್ನ ಮಗ ಅಲ್ಲಿ ಇರ್ಲೇ ಇಲ್ಲ, ನನ್ನ ಮಗ ಫೋನ್ ಮಾಡ್ಲೇ ಇಲ್ಲ ಅಂತ ಹೇಳಿ. ಏನ್ ಹೇಳಬೇಕೋ ಗೊತ್ತಿಲ್ಲ. ಇಂಥದ್ದನ್ನು ಕೂಡ ಸಮರ್ಥನೆ ಮಾಡ್ಕೊಳ್ಳೋದು ಅಥವಾ ಹಿಂದೆ ಮುಂದೆ ನೋಡದೆ ತಮಗೇ ತಾವು ಕ್ಲೀನ್ ಚಿಟ್ ಅನ್ನ ಕೊಟ್ಕೊಳ್ಳೋದು. ಅವ್ರು ಹೇಳಬೇಕಿತ್ತು, ಓರ್ವ ಹಿರಿಯ ಶಾಸಕನಾಗಿ, ಓರ್ವ ಜವಾಬ್ದಾರಿಯುತವಾದಂಥ ವ್ಯಕ್ತಿಯಾಗಿ ತನಿಖೆ ಆಗ್ಲಿ ಆಮೇಲೆ ನೋಡೋಣ ಅಂತ ಹೇಳಿ. ಇಲ್ಲವೇ ಇಲ್ಲ, ಇಲ್ಲ ನನ್ನ ಮಗ ಅಲ್ಲ ಅಂತ ಹೇಳಿ ಅವರಂತೂ ಕ್ಲೀನ್ ಚಿಟ್ ಕೊಟ್ಬಿಟ್ರು ಮಗನಿಗೆ. ಅದಾದ ಬಳಿಕ BK sangamesh ಪುತ್ರನ ಕಡೆಯಿಂದ ಸ್ಪಷ್ಟನೆ, ನಾನು ಫೋನೇ ಮಾಡಿಲ್ಲ, ಅದು ನನ್ನ ಫೋನ್ ಅನ್ನೋದಕ್ಕೆ ಏನ್ ಸಾಕ್ಷಿ ಇದೆ ಅಂತ ಹೇಳಿ. ಒಂದು, ಆ ಫೋನ್ನಲ್ಲಿ ಹೆಸರು ಡಿಸ್ಪ್ಲೇ ಆಗ್ತಾ ಇರುತ್ತೆ sangamesh ಅಂತ ಹೇಳಿ. ಮತ್ತೊಂದು, ಆ ಫೋನ್ ಅನ್ನ ಕೊಟ್ಟಂತ ವ್ಯಕ್ತಿ ಹೇಳ್ತಾನೆ, ಮೊದಲು ಆ ವಿಡಿಯೋ ವೈರಲ್ ಆಗಿರಲಿಲ್ಲ, ಈಗ ಆ ವಿಡಿಯೋ ವೈರಲ್ ಆಗ್ತಾ ಇದೆ. ಆ ಮರಳು ದಂಧೆಕೋರ ಬಾಯಿ ಬಿಟ್ಟು ಬಹಳ ಸ್ಪಷ್ಟವಾಗಿ ಹೇಳ್ತಾನೆ, mla BK sangamesh ಮಗ ಬಸಣ್ಣ ಕಾಲ್ ಮಾಡಿದ್ದಾನೆ ನೋಡಿ ಎನ್ನುವ ರೀತಿಯಲ್ಲಿ. ಆದ್ರೆ ಏನು ಮಾಡೋದು, ಆತ ತನ್ನ ಫೋನಿಂದ ಮಾಡಿರ್ಲಿಲ್ಲ, ಆತನ ಫೋನಿಂದಲೇ ಮಾಡಿದ್ರೆ ಬಹಳ ಸ್ಪಷ್ಟವಾದಂತ ಸಾಕ್ಷಿ ಸಿಕ್ಕು ಬಿಡ್ತಾ ಇತ್ತು. ಇವರೆಲ್ಲರೂ ಕೂಡ ತಪ್ಪಿಸ್ಕೊಳ್ಬೇಕು ಎನ್ನುವ ಕಾರಣಕ್ಕಾಗಿ ಅವ್ರ ಫೋನಿಂದ ಮಾಡೋದಿಲ್ಲ. ಅಲ್ಲಿ ಯಾರೋ ದಂಧೆಕೋರರು ಇರ್ತಾರಲ್ಲ, ಅವ್ರ ಫೋನಿಗೆ ಮಾಡಿ ಅಧಿಕಾರಿಗಳಿಗೆ ಬೆದರಿಕೆ ಹಾಕೋದು, ಅಧಿಕಾರಿಗಳಿಗೆ ಹೆದರ್ಸೋದು, ಮುಂದೊಂದಿನ ಕಾನೂನು ಸಂಘರ್ಷದಿಂದ ತಪ್ಪಿಸ್ಕೊಳ್ಬೇಕು ಅಥವಾ ಯಾವುದೇ ಸಾಕ್ಷಿಯೂ ಕೂಡ ಸಿಗಬಾರ್ದು ಅಂತ ಹೇಳಿ. ಅದಾದ ಬಳಿಕ ಖಾಸಗಿ ಮಾಧ್ಯಮದವರು ಗುಟ್ಟಾಗಿ ಮಹಿಳಾ ಅಧಿಕಾರಿಯನ್ನ ಅಂದ್ರೆ ಸ್ಟಿಂಗ್ ಆಪರೇಷನ್ ರೀತಿಯಲ್ಲಿ ಅವ್ರನ್ನ ಮಾತಾಡಿಸಿದಾಗ ಅವರು ಕೂಡ ಹೇಳಿದ್ರು, ಹೌದು BK sangamesh ಮಗ ಎನ್ನುವ ರೀತಿಯಲ್ಲಿ. ಯಾವಾಗ ಒತ್ತಡ ಜಾಸ್ತಿ ಆಯ್ತು, ಆ ಮಹಿಳಾ ಅಧಿಕಾರಿ ಏನ್ ಮಾಡ್ತಾರೆ, ಸೀದಾ ಹೋಗಿ ದೂರನ್ನ ಕೊಡ್ತಾರೆ. ಪಾಪ ಆ ಮಹಿಳಾ ಅಧಿಕಾರಿ ಅಲ್ಲಿ ಬದುಕಬೇಕಲ್ಲ, ಅಲ್ಲಿ ಜೀವನವನ್ನ ಸಾಗಿಸ್ಬೇಕಲ್ಲ, ಅಲ್ಲಿ ಕೆಲಸವನ್ನ ಮಾಡ್ಬೇಕಲ್ಲ. ಹೀಗಾಗಿ BK sangamesh ಮಗ basavesh ವಿರುದ್ಧ ಅವರು ದೂರನ್ನ ಕೊಡ್ಲಿಲ್ಲ. ತಮ್ಮ ದೂರಿನಲ್ಲಿ ಯಾರ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡ್ಲಿಲ್ಲ. ಕೇವಲ ನಾನು ರೇಡ್ಗೆ ಹೋಗಿದ್ದೆ, ರೇಡ್ಗೆ ಹೋದಾಗ ಗಾಡಿ ಹತ್ಸೋದಿಕ್ಕೆ ಬಂದ್ಬಿಟ್ರು, ನನಗೆ ಹೆದರ್ಸಿದ್ರು ಎನ್ನುವ ರೀತಿಯಲ್ಲಿ ದೂರನ್ನ ಕೊಡ್ತಾರೆ. ದೂರು ಕೊಟ್ಟಾದ ಬಳಿಕ ಪೊಲೀಸರು ತಕ್ಷಣಕ್ಕೆ ಕ್ರಮ. ಏನು ಕ್ರಮ? ಯಾರೋ ಒಂದು ಮೂರು ಜನರನ್ನು ಕರ್ಕೊಂಡು ಬಂದು ಅರೆಸ್ಟ್ ಮಾಡಿಬಿಟ್ರು. BK sangamesh ಪುತ್ರ basavesh ಹತ್ರಕ್ಕೂ ಹೋಗ್ಲಿಲ್ಲ. ಅಲ್ಲೊಬ್ಬ ಮರಳು ದಂಧೆಕೋರ ಇದ್ನಲ್ಲ, ಹೆದರ್ಸ್ತಾ ಇದ್ನಲ್ಲ, ಆತನ ಸುದ್ದಿಗೂ ಕೂಡ ಹೋಗ್ಲಿಲ್ಲ. ಯಾರೋ ಒಂದು ಮೂರು ಜನ ಅವ್ರ ಟೀಮಲ್ಲಿ ಇದ್ದಂಥವ್ರು, ಅವರೆಲ್ಲ ಹೀಗೆ ರೆಡಿ ಮಾಡ್ಕೊಂಡಿರ್ತಾರೆ. ಯಾವಾಗಲೂ ಸಮಸ್ಯೆ ಆದಾಗ ಒಂದು ಮೂರು ಜನರನ್ನು ಕಳಿಸ್ಬಿಡೋದು. ಹಾಗೆ ಒಂದು ಮೂರು ಜನರನ್ನು ಕಳಿಸಿದ್ರು, ಪೊಲೀಸರು ಅರೆಸ್ಟ್ ಮಾಡಿದ್ರು, ಸುಮ್ಮನೆ ಆಗಿಬಿಟ್ರು. ಪಾಪ ಮಹಿಳಾ ಅಧಿಕಾರಿ ಏನು ಮಾಡುವಂತ ಸ್ಥಿತಿಯಲ್ಲೂ ಕೂಡ ಇಲ್ಲ. ಅವರು ಶಾಸಕನ ಮಗನೇ ನನಗೆ ಹೀಗೆ ಮಾಡ್ದ ಅಂತ ಹೇಳುವ ಸ್ಥಿತಿಯಲ್ಲಿ ಇಲ್ಲ. ಯಾಕಂದ್ರೆ ಮುಂದೆ ಕೆಲಸ ಮಾಡಬೇಕು. ಈ ಹಿಂದೆ ಈ ರೀತಿಯಾಗಿ ವಾಯ್ಸ್ ರೈಸ್ ಮಾಡಿದಂತ ಅಧಿಕಾರಿಗಳ ಪರಿಸ್ಥಿತಿ ಹೇಗಾಗಿದೆ ನಮ್ಮ ಕಣ್ಣ ಮುಂದೆ ಇದೆ. ಪಾಪ ಅವರಿಗೂ ಸಂಸಾರ ಇರುತ್ತೆ, ಅವರಿಗೂ ಕುಟುಂಬ ಇರುತ್ತೆ, ಅವರಿಗೂ ಮಕ್ಳು ಇರ್ತಾರೆ. ನಾವೆಲ್ಲರೂ 3-4 ದಿನಗಳ ಕಾಲ ಬಾಯಿ ಬಡ್ಕೊಳ್ತೀವಿ, ಆಮೇಲೆ ಸಣ್ಣ ತಣ್ಣಗಾಗ್ಬಿಡ್ತೀವಿ. ಅದಾದ ಬಳಿಕ ಅನುಭವಿಸುವಂತವ್ರು ಆ ಮಹಿಳಾ ಅಧಿಕಾರಿ. ಪಾಪ ಆ ಮಹಿಳಾ ಅಧಿಕಾರಿ ಏನೂ ಕೂಡ ಹೇಳುವಂತ ಸ್ಥಿತಿಯಲ್ಲಿ ಇಲ್ಲ. ಇಷ್ಟೆಲ್ಲ ಆದ್ಮೇಲೆ ಈ ಸಮಾಜ ಹೇಗೆ ಪ್ರತಿಕ್ರಿಯೆ ಕೊಡಬೇಕಿತ್ತು? ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಯಾವುದ್ಯಾವುದೋ ವಿಚಾರಕ್ಕೆ ಸಂಬಂಧಪಟ್ಟಾಗ ನಾವು ಚರ್ಚೆ ಮಾಡ್ತಾ ಇದ್ವಿ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಗಟ್ಟಿಯಾಗಿ ಧ್ವನಿ ಎತ್ತಬೇಕಿತ್ತು. ಆಯ್ತಾ? ಇಲ್ವೇ ಇಲ್ಲ. ಯಾರು ತುಟಿಪಟಿ ಕನ್ಲಿಲ್ಲ. ಬಿಗ್ ಬಾಸ್ ಅಲ್ಲಿ ಅವ್ರು ವಿನ್ ಆಗ್ತಾರೆ, ಬಿಗ್ ಬಾಸ್ ಅಲ್ಲಿ ಇವ್ರು ವಿನ್ ಆಗ್ತಾರೆ, IPL ಅದು, IPL ಇದು, ಮತ್ತೊಂದು ಮಗದೊಂದು, ಇಂತಹ ವಿಚಾರಗಳಿಗೆ ಸಂಬಂಧಪಟ್ಟಾಗ ನಾವು ದಿನ ಇಡೀ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಬಾರ್ದು ಅಂತ ಹೇಳ್ತಿಲ್ಲ, ಅದು ಒಂದು ರೀತಿಯ ಎಂಟರ್ಟೈನ್ಮೆಂಟ್ ಭಾಗ ಮಾಡಿ. ಅದರ ಜೊತೆಗೆ ಇಂತಹ ವಿಚಾರಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಧ್ವನಿ ಎತ್ತಿ, ಇಂತಹ ವಿಚಾರಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಮಾತಾಡಿ. ಯಾರೂ ಮಾತಾಡಲಿಲ್ಲ. ಇನ್ನು ಬಿಜೆಪಿ ನಾಯಕರ ಪ್ರತಿಭಟನೆ ಒಂದು ಸಣ್ಣದಾಗಿ ಒಂದೆರಡು ಫ್ಲೆಕ್ಸ್ ಇಟ್ಕೊಂಡು ಅಥವಾ ಏನೋ ಒಂದೆರಡು ಫಲಕಗಳನ್ನ ಇಟ್ಕೊಂಡು ಧಿಕ್ಕಾರ ಧಿಕ್ಕಾರ ಅಂದು ಅವರು ಕೂಡ ಮನೆಗೆ ಹೋಗಿ ಸೇರ್ಕೊಂಡು ಬಿಟ್ರು. ಹೆಂಗ ವಿಪಕ್ಷ ನಾಯಕರು ಈ ವಿಚಾರವನ್ನ ಬ್ರಹ್ಮಾಸ್ತ್ರವಾಗಿ ಬಳಸ್ಕೊಳ್ಬೋದಿತ್ತು ಅಥವಾ ಯಾವ ರೀತಿಯ ಗಟ್ಟಿಯಾಗಿ ನಿಲ್ಬಹುದಿತ್ತು ಅಂದ್ರೆ ಅಷ್ಟು ಗಟ್ಟಿಯಾಗಿ ನಿಲ್ಬೋದಿತ್ತು. ಯಾಕೆ ನಿಲ್ಲಲ್ಲ? ಅವರಲ್ಲಿ ಇರುವಂತವ್ರು ಇಂಥವ್ರೇ, ಅವರಲ್ಲಿರುವಂಥವ್ರು ಈ ಮರಳು ದಂಧೆಕೋರರಿಗೆ ಸಾಥನ್ನು ಕೊಡುವಂಥವ್ರೇ, ಅವರೆಲ್ಲರ ಒಂದೇ. ಮೇಲ್ನೋಟಕ್ಕೆ ಪ್ರತಿಭಟನೆ, ಮತ್ತೊಂದು ಮಗದೊಂದು, ಒಳಗೊಳಗೆ ಅವರೆಲ್ಲರೂ ಒಂದೇ, ಅವರಲ್ಲಿ ಯಾವುದೇ ವ್ಯತ್ಯಾಸವೂ ಕೂಡ ಇಲ್ಲ. ಈ ಕಾರಣಕ್ಕಾಗಿ ಅವ್ರು ಯಾರೂ ಕೂಡ ಧ್ವನಿ ಎತ್ತೋದಿಲ್ಲ. ಇದು ನಮ್ಮ ಹಣೆ ಬರಹ. ನೋಡಿ, ಇಲ್ಲಿ ಮೂರ್ ಮೂರು ಆರೋಪ ಇದೆ ಶಾಸಕನ ಮಗನ ವಿರುದ್ಧ. ಒಂದು ಆರೋಪ ಏನು? ಮರಳು ದಂಧೆ ಕೋರರಿಗೆ ಆತ ಸಾಥನ್ನ ಕೊಟ್ಟ ಅಥವಾ ಬೆಂಬಲವನ್ನ ಕೊಟ್ಟ ಅಥವಾ ಆತನೇ ಮರಳು ದಂಧೆಯನ್ನು ನಡೆಸ್ತಿದ್ದಾನೆ ಅಂತ. ಮತ್ತೊಂದು ಮಹಿಳಾ ಅಧಿಕಾರಿಯ ಮೇಲೆ ಗಾಡಿ ಹತ್ತಿಸೋದಕ್ಕೆ ಪ್ರಯತ್ನ ಪಟ್ಟ ಅಂತ. ಮತ್ತೊಂದು ಮಹಿಳಾ ಅಧಿಕಾರಿಗೆ ಅತ್ಯಂತ ಕೆಟ್ಟದಾಗಿ ಆತ ನಿಂದಿಸಿದ್ದಾನೆ. ಇಷ್ಟೆಲ್ಲ ಆರೋಪ ಇದ್ದರೂ ಕೂಡ ನಮ್ಮ ವ್ಯವಸ್ಥೆಗೆ ಏನೂ ಮಾಡಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಏನಂದ್ರೆ ಏನೂ ಕೂಡ ಮಾಡಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಿಲ್ಲ. ಕನಿಷ್ಠ ಪೊಲೀಸರು ಆತನ ಸಮೀಪ ಹೋಗಿ ಪ್ರಶ್ನೆಯನ್ನೂ ಕೂಡ ಮಾಡಿಲ್ಲ, ಮಾಡೋದೂ ಇಲ್ಲ. ಅಥವಾ ಕನಿಷ್ಠ ಇಂಥದ್ದೊಂದು ಆರೋಪ ಬಂದಿದೆಯಲ್ಲ ಅಂತೇಳಿ ಆತನಿಗೆ ನೋಟಿಸ್ ಕೊಡುವಂತ ಕೆಲಸ ಅಂಥದ್ದು ಆಗಿಲ್ಲ. ಹೀಗಾಗ ಬಿಟ್ರೆ ಏನ್ರಿ ಇದು ವ್ಯವಸ್ಥೆ? ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವೆಲ್ಲರೂ ಕೂಡ? ಹಂಗಂದ್ರೆ ಇಲ್ಲಿ ಶಾಸಕರು ಅನ್ಸ್ಕೊಂಡಂಥವ್ರು, ಸಚಿವರು ಅನ್ಸ್ಕೊಂಡಂಥವ್ರು, ಅವರ ಮಕ್ಕಳು, ಅವರ ಖಾನ್ದಾನ, ಹಾಗಾದ್ರೆ ಏನು ಬೇಕಾದ್ರೂ ಮಾಡಬಹುದು. ಯಾವ ಅಧಿಕಾರಿಗಳಿಗೆ ಬೇಕಾದ್ರೂ ಧಮಕಿ ಹಾಕ್ಬೋದು, ಯಾವ ಅಧಿಕಾರಿಗಳನ್ನ ಬೇಕಾದ್ರೂ ಸಾಯಿಸಬಹುದು, ಏನ್ ಬೇಕಾದ್ರೂ ಮಾಡಬಹುದು, ಅಥವಾ ಯಾವ ಅಕ್ರಮವನ್ನು ಬೇಕಾದ್ರೂ ಎಸಗಬಹುದು. ಆದ್ರೆ ಈ ಸಮಾಜದಿಂದ, ಈ ವ್ಯವಸ್ಥೆಯಿಂದ ಅವರನ್ನ ಏನೂ ಮಾಡಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಥವಾ ಸಾಧ್ಯ ಆಗೋದು ಇಲ್ಲ. ಈಗ BK sangamesh ಮಗ basavesh ವಿಚಾರದಲ್ಲೂ ಹಾಗೆ ಆಯ್ತು. ಅಧಿಕಾರಿಗೆ ಬೈದ್ರು, ಅಕ್ರಮ ಮರಳು ದಂಧೆಕೋರಿಗೆ ಸಾಥನ್ನ ಕೊಟ್ರು, ಅಧಿಕಾರಿಯ ಮೇಲೆ ಗಾಡಿಯನ್ನು ಹತ್ಸೋದಿಕ್ಕೆ ಪ್ರಯತ್ನವನ್ನ ಪಟ್ಟರು ಕೂಡ ಈ ವ್ಯವಸ್ಥೆ ಏನು ಮಾಡಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಂದು ಕಾನೂನು ರೀತಿಯಲ್ಲಿ ಏನು ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ ಬಿಡಿ. ಇನ್ನೊಂದು ಕಡೆಯಿಂದ ನೈತಿಕತೆ ಪ್ರಶ್ನೆ ಅನ್ನೋದಿರುತ್ತಲ್ಲ, ಕಾಂಗ್ರೆಸ್ನ ಯಾವ ನಾಯಕರು ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಮಾತಾಡ್ಲಿಲ್ಲ. ಸಚಿವ ರಾಜಣ್ಣ ಒಂದಷ್ಟು ಜನ ಏನೋ ಮಾತಾಡಿದ್ರಷ್ಟೇ, ಇಂಥದ್ದು ಮಾಡಬಾರ್ದಿತ್ತು ಅಂತ ಹೇಳಿ. Siddaramaiah ಯವರಿಂದ ಯಾವ್ದಾದ್ರು ಪ್ರತಿಕ್ರಿಯೆ ಇಲ್ವೇ ಇಲ್ಲ. ಯಾವ್ದ್ಯಾವ್ದೋ ವಿಚಾರಕ್ಕೆ ಟ್ವೀಟ್ ಮಾಡ್ತಾರೆ, ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದು ಸಣ್ಣ ಟ್ವೀಟ್ ಕೂಡ ಇಲ್ಲ. DK shivakumar ಪ್ರತಿಕ್ರಿಯೆ ಏನು ಪ್ರತಿಕ್ರಿಯೆನೂ ಕೂಡ ಇಲ್ಲ. ಇನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್, ಅದೇ BK sangamesh ಅವರ ಬೀಗರು ಅವರು, ಅವ್ರ ಕಡೆಯಿಂದ ಯಾವ್ದಾದ್ರು ಪ್ರತಿಕ್ರಿಯೆ, ಯಾವ ಪ್ರತಿಕ್ರಿಯೆಯೂ ಕೂಡ ಇಲ್ಲ. ಯಾವ್ದು ಏನ್ ಹೇಳ್ಬೇಕ್ರಿ? ಇದು Siddaramaiah ಯವರ ಆಡಳಿತ, ಇದು Siddaramaiah ಯವರು ಜನರಿಗೆ ಕೊಟ್ಟಿರುವಂತ ಮತ್ತೊಂದು ಭಾಗ್ಯ, ಮತ್ತೊಂದು ಗ್ಯಾರಂಟಿ, ಮತ್ತೊಂದು ಉಚಿತ ಅಂತ ಅನಿಸ್ತಾ ಇದೆ. ಏನು ಉಚಿತ, ಏನು ಭಾಗ್ಯ? ದೊಡ್ಡವರಿಗೆ ನಾವು ಒಂದು ನ್ಯಾಯವನ್ನು ಕೊಡ್ತೀವಿ, ಜನಸಾಮಾನ್ಯರಿಗೆ ಇನ್ನೊಂದು ನ್ಯಾಯವನ್ನು ಕೊಡ್ತೀವಿ ಅಂತ. ಈ ರೀತಿಯಾಗಿ ಶಾಸಕರ ಮಕ್ಕಳು, ಶಾಸಕರು ಅಧಿಕಾರಿಗಳಿಗೆ ಧಮಕಿ ಹಾಕಿದ್ರೆ, ಹೆದರ್ಸಿದ್ರೆ ಈ ಅಧಿಕಾರಿಗಳು ಏನು ಕೆಲಸ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಹೇಳಿ? ಕೊನೆಗೆ ಏನಾಗ್ತಾರೆ? ಒಂದಷ್ಟು ಜನ ಪ್ರಾಮಾಣಿಕವಾಗಿ ದಿಟ್ಟವಾಗಿ ಕೆಲಸವನ್ನ ಮಾಡಬೇಕು ಅಂತ ಬಂದಿರ್ತಾರೆ. ಈ ವ್ಯವಸ್ಥೆ ಈ ರೀತಿಯಾಗಿರೋದ್ರಿಂದ ಏನೂ ಮಾಡೋದಕ್ಕೆ ಸಾಧ್ಯ ಆಗದೆ ಅವರು ಕೂಡ ಭ್ರಷ್ಟರಾಗ್ಬಿಡ್ತಾರೆ. ವ್ಯವಸ್ಥೆಯಲ್ಲಿ ಅವರು ಕೂಡ ಒಬ್ಬರಾಗ್ಬಿಡ್ತಾರೆ, ಅವರು ಕೂಡ ಮಹಲನ್ನ ಕಟ್ತಾರೆ, ಅವರು ಕೂಡ ಐಷಾರಾಮಿ ಜೀವನವನ್ನ ಸಾಗಿಸೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಎಲ್ಲರೊಳಗೆ ನಾವು ಒಂದಾಗಿ ಮುಂದೆ ಹೋಗೋಣ ಎನ್ನುವ ರೀತಿಯಲ್ಲಿ ಅವರು ಕೂಡ ವ್ಯವಸ್ಥೆಯನ್ನ ಹಾಳು ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಅಂದ್ರೆ ಅಧಿಕಾರಿಗಳು ಬರ್ತಾ ಬರ್ತಾನೆ ಭ್ರಷ್ಟರಾಗಿರೋದಿಲ್ಲ, ಅಧಿಕಾರಿಗಳು ಬರ್ತಾ ಬರ್ತಾನೆ ಈ ರೀತಿಯಾಗಿ ಕೆಟ್ಟ ಆಲೋಚನೆ ಇರೋದಿಲ್ಲ. ಈ ಅಧಿಕಾರಿಗಳನ್ನ ಭ್ರಷ್ಟರಾಗಿ ಮಾಡೋದು ಈ ನಮ್ಮ ವ್ಯವಸ್ಥೆ.
ಅಂದ್ರೆ ಕೈ ಕಟ್ಟು ಹಾಕಿಬಿಡುತ್ತೆ, ಏನೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ನನಗೆ ಬಹಳ ಆಶ್ಚರ್ಯ ಅನಿಸ್ತಾ ಇದೆ. ಬೇರೆ ಯಾವ ದೇಶದಲ್ಲೂ ಹೀಗಾಗಲ್ಲ ರೀ, ಯಾವ ದೇಶದಲ್ಲೂ ಹೀಗಾಗೋದಿಲ್ಲ. ಯಾವುದಾದ್ರೂ ದೇಶದಲ್ಲಿ ಇಂಥದ್ದೊಂದು ಘಟನೆ ನಡೆದಾಗ, ಜನ ಪ್ರತಿಭಟನೆ ಮಾಡಿದಾಗ, ಜನ ಆಕ್ರೋಶ ವ್ಯಕ್ತಪಡಿಸಿದಾಗ, ಮಾಧ್ಯಮಗಳು ನಿರಂತರವಾಗಿ ಸುದ್ದಿ ಆದಾಗ ಅಟ್ಲೀಸ್ಟ್ ಯಾವುದಾದ್ರೂ ಒಂದು ಕ್ರಮ ಏನಾದ್ರೂ ಒಂದು ಆಗೇ ಆಗತ್ತಲ್ಲಿ. ಅಥವಾ ಸಮಾಜವೂ ಕೂಡ ಇಂಥ ವಿಚಾರಗಳಿಗೆ ಸಂಬಂಧಪಟ್ಟಾಗ ಧ್ವನಿ ಎತ್ತುತ್ತೆ, ಪ್ರತಿಕ್ರಿಯಿಸುತ್ತೆ. ಆದ್ರೆ ನಮ್ಮಲ್ಲಿ ಏನೂ ಆಗೋದಿಲ್ಲ. ಈ ಶಾಸಕರ ಮಕ್ಕಳಿಗೆ, ಈ ಪ್ರಭಾವಿಗಳಿಗೆ ಅದೇ ಹುಂಬುತನ, ನಮ್ಮನ್ನು ಯಾರೂ ಏನು ಮಾಡಿಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ, ನಾವು ಆಡಿದ್ದೇ ಆಟ ಎನ್ನುವಂಥ ಮನಸ್ಥಿತಿಯಲ್ಲಿ ಅವರಿರ್ತಾರೆ. ಏನ್ ಹೇಳಬೇಕು ಅನ್ನೋದು ಅರ್ಥ ಆಗ್ತಿಲ್ಲ. ನಮ್ಮ ವ್ಯವಸ್ಥೆ ಬಗ್ಗೆ ಒಂದು ರೀತಿಯಲ್ಲಿ ಅಸಹ್ಯ ಅನ್ಸೋದಿಕ್ಕೆ ಶುರುವಾಗುತ್ತೆ. ಎಂಥ ದರಿದ್ರ ಅಥವಾ ಎಂಥ ಕೆಟ್ಟ ವ್ಯವಸ್ಥೆ ಅಥವಾ ಕೆಟ್ಟ ಸಮಾಜದಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ ಅಂತ. Siddaramaiah ಹೇಳೋದೇನೋ ಸಾಮಾಜಿಕ ನ್ಯಾಯ, ಮಣ್ಣು ಮಸಿ. ಅವರದ್ದೇ ಪಕ್ಷದ ಓರ್ವ ಶಾಸಕನ ಮಗ ಓರ್ವ ಮಹಿಳಾ ಅಧಿಕಾರಿಗೆ ಧಮಕಿ ಹಾಕಿದಾಗ, ಅಕ್ರಮಗಳಿಗೆ ಸಾಥನ್ನ ಕೊಟ್ಟಾಗ, ಅಕ್ರಮಗಳ ಭಾಗಿಯಾದಾಗ Siddaramaiah ನವರು ಏನೂ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಡೀ ವ್ಯವಸ್ಥೆ ಕೈಯಲ್ಲಿ ಏನೂ ಮಾಡೋದಕ್ಕೆ ಆಗ್ತಾ ಇಲ್ಲ. ಏನ್ ಹೇಳ್ಬೇಕೋ ಗೊತ್ತಿಲ್ಲ. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡೋದಕ್ಕೆ.